ದೀಪಾವಳಿ ಹಬ್ಬಕ್ಕೆ ನಮ್ಮ ಹೂವುಗಳಿಗೆ ಭರ್ಜರಿ ಬೆಲೆ ಸಿಗುತ್ತೆ ಅಂತ ಹಗಲು ರಾತ್ರಿ ಕಷ್ಟಪಟ್ಟು ಬೆಳೆದು ನಸುಕಿನಲ್ಲಿಯೇ ಕಲರ್ಫುಲ್ ಹೂಗಳೊಂದಿಗೆ ರೈತರು ಚಿಕ್ಕಬಳ್ಳಾಪುರ ನಗರದ ಹೂವಿನ ಮಾರುಕಟ್ಟೆಗೆ ಆಗಮಿಸಿದ್ರು. ಆದರೆ ಇತ್ತ ಮಾರುಕಟ್ಟೆಯಲ್ಲಿ ಹೂವಿನ ಬೆಲೆ ಕೇಳಿ ರೈತರು ಸುಸ್ತಾಗಿದ್ದಾರೆ. ಹೌದು, ರೋಸಿನ ಬೆಲೆ 70 ರೂಪಾಯಿ, ಸೇವಂತಿ 80, ಚೆಂಡು ಹೂವು 20 ರೂಪಾಯಿ, ಚಾಕ್ಲೇಟ್ ಬರೀ 50 ರೂಪಾಯಿ, ಸೆಂಟ್ ಎಲ್ಲೋ 50 ರೂಪಾಯಿ, ಮೆರಾಬೋಲ್ ಕೆಜಿಗೆ 90 ರೂಪಾಯಿ, ಮಾರಿಗೋಲ್ಡ್ 50 ರೂಪಾಯಿ, ಮ್ಯಾಂಗೋ ಎಲ್ಲೋ ಬರೀ 100 ರೂಪಾಯಿಗೆ ಮಾರಾಟವಾಗ್ತಿದೆ. ಇನ್ನು ಕಳೆದ ದಸರಾ ಹಬ್ಬಕ್ಕೆ ಹೂವಿನ ಬೆಲೆ 200-300 ಮಾರಾಟವಾಗಿತ್ತು. ರೈತರು ಫುಲ್ ಖುಷಿಯಾಗಿದ್ರ. ಹಾಗೆಯೇ ದೀಪಾವಳಿ ಹಬ್ಬಕ್ಕೂ ಉತ್ತಮ ಬೆಲೆ ಸಿಗುತ್ತೆ ಅಂತ ಕನಸು ಹೊತ್ತು ಬಂದ ರೈತರು ಬೆಲೆ ಕುಸಿತದಿಂದ ಕಂಗಾಲಾಗಿದ್ದಾರೆ.
ಸಿಕ್ಕಾಪಟ್ಟೆ ತುಂಬ ಕಷ್ಟ ಇದೆ ರೈತರು ಜೀವನ ನಡೆಸೋದು. ಇವತ್ತು ಮಾರ್ಕೆಟಲ್ಲಿ 50ರಿಂದ 100, 120 ರೂಪಾಯಿ ಮೆರಾಬುಲ್ ರೋಸು, 50 ರೂಪಾಯಿದಿಂದ 100 ರೂಪಾಯಿ ಸೇವಂತಿಗೆ ಸೆಂಟೆಲ್ಲು. ಅದೇ ರೀತಿ ಸೆಂಟು ವೈಟು 100, 110 ರೂಪಾಯಿ, 120 ರೂಪಾಯಿ ಇದೆ. ಚೆನ್ನಾಗಿದ್ದರೆ ಕ್ವಾಲಿಟಿ. ಚೆಂಡು ಹೂವು ಬಂದು 10ರಿಂದ 30 ರೂಪಾಯಿ, 40 ರೂಪಾಯಿ. ಇನ್ನು ಮಳೆ ಬಿದ್ದು ನೀರು ಕುಡಿದಿರ್ತಕ್ಕಂಥ ಹೂಗಳು 10 ರೂಪಾಯಿನಿಂದ ಸ್ಟಾರ್ಟಾಗಿ ತುಂಬ ಅಧ್ವಾನ ಪರಿಸ್ಥಿತಿ ಉದ್ಭವ ಆಗಿದೆ ಈ ಹಬ್ಬಕ್ಕೆ. ಸರ್, ಪಾಪ ದೀಪಾವಳಿಗೆ ಈ ವರ್ಷ ಪೂರ್ತಿ ಬೆಳೆ ಬೆಳೆದು ಪಾಪ ಬಂಡವಾಳ ಹಾಕಿ ರೈತರು ಸಾಲ ಓಲ ಮಾಡಿ ಪಾಪ ಹಬ್ಬಗಳಿಗೆ ಎಕ್ಸ್ಪೆಕ್ಟ್ ಮಾಡಿರ್ತಾರೆ ರೇಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಆ ಥರ ಪಾಪ ರೈತರಿಗೆ ಈ ಒಂದು ಹಬ್ಬಕ್ಕೆ ಏನು ದುಡ್ಡಾಗಲಿಲ್ಲ. ಪಾಪ ರೈತರು ಪಾಪ ಮನೆ ಮಕ್ಕಳೆಲ್ಲ ಕಷ್ಟ ಬಿದ್ದು ಜೀವನ ಮಾಡ್ತಕ್ಕಂಥ ಪರಿಸ್ಥಿತಿ ಯಾವಾಗೂ.
ಇನ್ನು ತರಹೇವಾರಿ ಹೂ ಬೆಳೆಗೆ ಖ್ಯಾತಿಯಾಗಿರುವ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಸ್ತುತ 15,000 ಹೆಕ್ಟೇರ್ ಪ್ರದೇಶದಲ್ಲಿ ಹೂ ಬೆಳೆಯಲಾಗ್ತಿದೆ. ದ್ರಾಕ್ಷಿ, ಬಾಳೆ ಸೇರಿದಂತೆ ತರಕಾರಿ ಬೆಳೆ ಬದಲು ಈಗ ರೈತರು ಸುಲಭವಾಗಿ ಹಣ ಮಾಡುವ ಹೂ ಬೆಳೆಯತ್ತ ಮುಖ ಮಾಡಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರದ ಹೂ ಮಾರುಕಟ್ಟೆಗೆ ಪ್ರತಿದಿನ ನೆರೆ ರಾಜ್ಯಗಳ ವಿವಿಧ ಮೂಲೆಗಳಿಂದ ದೊಡ್ಡ ದೊಡ್ಡ ವರ್ತಕರು ಆಗಮಿಸಿ ಹೂಗಳನ್ನ ಕೊಂಡುಕೊಳ್ತಿದ್ರ. ಆದರೆ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಹೂಗಳ ತೇವಾಂಶ ಹೆಚ್ಚಿರುವ ಹಿನ್ನೆಲೆ ರಫ್ತಿಗೆ ಸೂಕ್ತವಾಗದೆ ಬೇರೆ ಬೇರೆ ರಾಜ್ಯಗಳಿಗೆ ರಫ್ತುವಾಗದೆ ಹೂವಿನ ಬೆಲೆ ಕುಸಿತ ಕಂಡಿದೆ. ಒಂದೆಡೆ ನಿರಂತರ ಸುರಿಯುತ್ತಿರುವ ಮಳೆಯಾದರೆ ಮತ್ತೊಂದೆಡೆ ಹೇರಳವಾಗಿ ಹೂವಿನ ಉತ್ಪಾದನೆಯಾಗಿದ್ದು ಹೂವು ಉತ್ಪಾದಕರಿಗೆ ಈ ಬಾರಿ ದೀಪಾವಳಿ ಹಬ್ಬ ಬರೆಯಂತಾಗಿದೆ.
ಸುಮಾರು ಕುಸಿತ ಆಗಿದ್ದು ಕಾರಣ ಯಥೇಚ್ಛವಾಗಿ ಮಳೆ ಬಂದು ಹೊರ ರಾಜ್ಯಗಳಿಗೆ ಪಾರ್ಸಲ್ ಹೋದರೆ ತಡೀತಾ ಇಲ್ಲ, ಡ್ಯಾಮೇಜ್ ಬರ್ತಾಯಿದೆ. ಆ ಉದ್ದೇಶದಿಂದ ರೇಟುಗಳು ಸಿಕ್ಕಾಪಟ್ಟೆ ಕುಸಿತ ಆಗಿ ರೈತರಿಗೆ ತುಂಬಲಾರದ ನಷ್ಟ ಉಂಟಾಗಿದೆ.
ತೋಟಗಳಾಗ ಹೂವು ಕೀಳಕ್ಕಾಗದೆ ಜಡಿ ಮಳೆ ಸುರಿದು ಡ್ಯಾಮೇಜ್ ಬರ್ತಾ ಇರೋದ್ರಿಂದ ರೈತರಿಗೆ ಪಾಪ ಕೂಲಿ ಆಳುಗಳದ್ದು, ಬೇಸಾಯ ಮಾಡಿರೋದು, ಔಷಧಿ ಸಿಂಪಡಣೆ ಅವೆಲ್ಲ ಖರ್ಚುಗಳು ಬರ್ತಾಯಿಲ್ಲ. ಪಾಪ ತುಂಬ ನಷ್ಟದಲ್ಲಿದ್ದಾರೆ ರೈತರು. ಕಾರಣ ಹೂವು ಪಾರ್ಸಲ್ಲು ತಡೀತಾ ಇಲ್ಲ, ಅದರಿಂದ ತುಂಬ ತೊಂದರೆ ಆಗಿದೆ ರೈತರಿಗೆ. ದಸರಾ ಹಬ್ಬಕ್ಕೆ ಇಡೀ ವರ್ಷ ಪೂರ್ತಿ ಹಬ್ಬಗಳಿಗೆ ಒಳ್ಳೆಯ ಬೆಲೆ ಹೋಗ್ತೈತೆ ಅಂತ ಕಾತರದಿಂದ ಕಾಯ್ತಕ್ಕಂಥ ರೈತರು ದಸರಾ ಹಬ್ಬದಲ್ಲಿರೋ ದರಗಳು ಈ ಹಬ್ಬಕ್ಕಿಲ್ಲ. ಅದರಿಂದ ತುಂಬ ಪಾಪ ಹೇಳ್ಬೇಕಂದ್ರೆ ನಷ್ಟ ಆಗಿದೆ ರೈತರಿಗೆ. ಈ ಹಬ್ಬಕ್ಕೇನು ಒಳ್ಳೆ ಬೆಲೆಗಳು ಸಿಕ್ಕಿಲ್ಲ.
Towdanahalli Ramesh, CTV news, Chikkaballapur.